ಬೆಂಗಳೂರಿನ ಸುತ್ತಮುತ್ತ ಮಳೆ ಆರ್ಭಟ ಜೋರಾಗಿದೆ. ನಿನ್ನೆ ಸುರಿದಂಥ ಭಾರೀ ಮಳೆಗೆ ನೆಲಮಂಗಲದಲ್ಲಿ ಅವಾಂತರಗಳೇ ಸೃಷ್ಟಿಯಾಗ್ಬಿಟ್ಟಿದೆ. ಗುಡುಗು ಸಹಿತ ಭಾರೀ ಮಳೆಗೆ ಸಿಡಿಲು ಬಡಿದು ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಮಳೆರಾಯನ ಅಬ್ಬರ ಜೋರಾಗಿದೆ ಬೆಂಗಳೂರು ಸುತ್ತಮುತ್ತ. ನೆಲಮಂಗಲದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಮಳೆರಾಯ ತಂದೊಡ್ಡಿದ್ದಾನೆ. ಗುಡುಗು ಸಹಿತ ಭಾರೀ ಮಳೆಗೆ ಸಿಡಿಲು ಬಡಿದು ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಸಿಡಿಲಿಗೆ ಬಲಿಯಾಗಿ ಹೋಗಿದ್ದಾರೆ. ಹಸು ಮೇಯ್ಸೋಕೆ ಹೋಗಿದ್ರು ಕೆಂಪಣ್ಣ ಅಂತ, 47 ವರ್ಷ ಅವರಿಗೆ. ಆ ಸಂದರ್ಭದಲ್ಲಿ ಸಿಡಿಲು ಬಡಿದಿದೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ನೆಲಮಂಗಲ ತಾಲೂಕಿನ ಮೇಳೆ ಕತ್ತಿಗನೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಡಾಬಸ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಮಳೆ ಆರ್ಭಟ ಜೋರಾಗಿದೆ ಸುತ್ತಮುತ್ತ. ನೆಲಮಂಗಲದಲ್ಲೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂತಹ ತೊಂದರೆಗಳಾಗ್ತಾ ಇದೆ. ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. 47 ವರ್ಷ.
ಸಾಕು
ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು ಅಲ್ಲಿ ಸ್ಥಳದಲ್ಲಿ.
ಸಾಕು ಸಾಕು
ಹಸು ಮೇಯ್ಸಕ್ಕಂತ ಹೋಗಿದ್ರು. ವಾಪಸ್ ಮನೆಗೆ ಬರುವಂಥ ಸಂದರ್ಭದಲ್ಲಿ ಏಕಾಏಕಿ
ಒಂಚೂರು ಆ ಮಣ್ಣು ಹಾಕ್ಬಿಡ್ಬೇಕು.
ಏನು ಬೇಡ, ಒದ್ದಾಡಿರೋದು ಹಂಗೆ ಇರ್ಲಿ ಅವಡಿ.
ಸಿಡಿಲು ಬಡಿದಿದೆ. ಮರದ ಕೆಳಗಡೆ ನಿಂತಿದ್ದರು ಅವರು, ಮಳೆಯಿಂದ ರಕ್ಷಣೆ ಪಡ್ಕೊಳ್ಬೇಕು ಅಂಥೇಳಿ.
ಸಾಕು
ಕೆಂಪಣ್ಣ 47 ವರ್ಷ.
ಸಾಕು ಸಾಕು,
ಅಲ್ಲಿ ಸ್ಥಳೀಯರು ಕೂಡ ಸಹಜವಾಗಿ ಅಲ್ಲಿ ಓಡೋಡು ಬಂದರು ಎಲ್ಲರೂ ಕೂಡ.
ಒಂಚೂರು ಆ ಮಣ್ಣು ಹಾಕ್ಬಿಡ್ಬೇಕು.
ಏನು ಬೇಡ, ಒದ್ದಾಡಿರೋದು ಹಂಗೆ ಇರ್ಲಿ ಅವಡಿ.
ಅಷ್ಟರಲ್ಲಾಗಲೇ ಕೆಂಪಣ್ಣ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದರು.
ಸಾಕು ಸಾಕು ಸಾಕು, ಒಂಚೂರು ಆ ಮಣ್ಣು ಹಾಕ್ಬಿಡ್ಬೇಕಾಯ್ತು.
ಏನು ಬೇಡ, ಒದ್ದಾಡಿರೋದು ಹಂಗೆ ಇರ್ಲಿ ಅವಡಿ.
ಸಾಕು ಸಾಕು ಸಾಕು, ಒಂಚೂರು ಆ ಮಣ್ಣು ಹಾಕ್ಬಿಡ್ಬೇಕಾಯ್ತು.
ಏನು ಬೇಡ, ಒದ್ದಾಡಿರೋದು ಹಂಗೆ ಇರ್ಲಿ ಅವಡಿ.
ಸಾಕು ಸಾಕು ಸಾಕು.
ಕಾಫಿನಾಡು ಭಾಗದಲ್ಲಿ ಮಳೆ ಆರಂಭವಾದ ಹಿನ್ನೆಲೆಯಲ್ಲಿ ಪ್ರವಾಸಿಗರು ದೌಡಾಯಿಸ್ತಾ ಇದ್ದಾರೆ. ಅಪಾರ ಪ್ರಮಾಣದ ಪ್ರವಾಸಿಗರು ಚಾರ್ಮಾಡಿ ಘಾಟ್ಗೆ ಬರ್ತಾ ಇದ್ದಾರೆ. ಈಗ ಫುಲ್ ಆಗಿಬಿಟ್ಟಿದೆ ಚಾರ್ಮಾಡಿ ಘಾಟ್. ಇನ್ಮೇಲೆ ಶುರುವಾಗುತ್ತೆ ನೋಡಿ ಟ್ರಿಪ್ಗಳು. ಸಿಕ್ಕಾಪಟ್ಟೆ ಪ್ರವಾಸಿಗರ ದಂಡು. ಅದರಲ್ಲೂ ಚಿಕ್ಕಮಗಳೂರು, ಕೊಡಗು, ಮಡಿಕೇರಿ, ಮಂಗಳೂರು ಈ ಭಾಗಕ್ಕಂತೂ ಸಿಕ್ಕಾಪಟ್ಟೆ ಜನ ಬರ್ತಾನೆ ಇರ್ತಾರೆ. ಚಾರ್ಮಾಡಿ ಘಾಟ್ನಲ್ಲಿ ಟ್ರಾಫಿಕ್ ಜಾಮ್ ಉಂಟಾಯಿತು. ಪ್ರವಾಸಿಗರು ಹೆಚ್ಚಾದ ಹಿನ್ನೆಲೆ ಗಂಟೆಗಟ್ಟಲೆ ಘಾಟ್ನ ಟ್ರಾಫಿಕ್ನಲ್ಲೇ ಪ್ರವಾಸಿಗರು ಸಿಕ್ಕಾಕೊಂಡ್ರು. ಕಿಲೋಮೀಟರ್ಗಟ್ಟಲೆ ಇದು ವಾಹನಗಳು. ಈಗ ಕಾಫಿನಾಡಲ್ಲೂ ಕೂಡ ಮಳೆ ಶುರುವಾಗಿದೆ. ಟ್ರಾಫಿಕ್ ನೋಡ್ತಾ ಇದೀವಿ ನಾವು, ಕಿಲೋಮೀಟರ್ಗಟ್ಟಲೆ ವಾಹನಗಳು ನಿಂತಿದ್ದಾವೆ. ಅದರಲ್ಲೂ ಮಳೆ ಬರ್ತಾನೆ ಇತ್ತು. ವಾಹನ ಸವಾರರು ಹೈರಾಣಾಗ್ಬಿಟ್ರು. ಅದರಲ್ಲೂ ಪ್ರವಾಸಿಗರು ಬೆಂಗಳೂರಿನಿಂದ ಹೋಗುವಂಥವ್ರು ಸಿಕ್ಕಾಪಟ್ಟೆ ಜನ ಅಲ್ಲಿ. ಹಾಗಾಗಿನೇ ಚಾರ್ಮಾಡಿ ಘಾಟ್ ಈಗ ಸದ್ಯಕ್ಕಂತೂ ಫುಲ್ ಆಗಿದೆ. ಮಳೆ ಬರ್ತಾ ಇದೆ. ಅಲ್ಲಿ ಪ್ರವಾಸಿ ತಾಣಗಳಿಗೆ ನಿರಂತರವಾಗಿ ಜನ ದೌಡಾಯಿಸ್ತಾನೆ ಇದ್ದಾರೆ. ಅದರಲ್ಲೂ ಚಾರ್ಮಾಡಿ ಘಾಟನ್ನು ವೀಕ್ಷಣೆ ಮಾಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಮುಗಿಬೀಳ್ತಾ ಇದ್ದಾರೆ.